ಅಶೋಕ್ ಗೋಪಾಲ್ ಅಂತ ಹೇಳಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಬರೆದಿರ್ತಕ್ಕಂಥವ್ರು ಅವರು ಅವರ ಪುಸ್ತಕದಲ್ಲಿ 1952ನೇ ಇಸ್ವಿ ಜನವರಿ 18ನೇ ತಾರೀಕು ಅಂಬೇಡ್ಕರ್ ಅವರ ಬಗ್ಗೆ ಬರೀತಾರೆ. ಅಂಬೇಡ್ಕರ್ ಅವರೇ ಅದನ್ನು ಹೇಳಿರ್ತಾರೆ. ಮೊದಲನೇ ಲೋಕಸಭಾ ಚುನಾವಣೆಯಲ್ಲಿ ಬಾಂಬೆ ಉತ್ತರದಿಂದ ಮೀಸಲಾತಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ ಯಾರು ಸೋಲ್ಸಿದ್ದು ಅಂತೇಳಿ ಅಂಬೇಡ್ಕರ್ ಅವರೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ಏನು ಹೇಳ್ತಾರೆ ಅಂದರೆ, elections from Bombay North reserve seat was hatched by Dange and Savarkar, who was inflamed by his proposal for the partition of Kashmir. Dange, of course, was a noted communist leader ಅಂತೇಳಿ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದಲ್ಲದೆ 1997ನೇ ಇಸ್ವಿನಲ್ಲಿ ಅರುಣ್ ಶೌರಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಐಡಿಯಾಗ್ ಅಂತ ಹೇಳಿದ್ರೆ ತಪ್ಪಾಗಲಾರದು, ದೊಡ್ಡ ಪತ್ರಕರ್ತರು ಸಹ ಇದ್ರು ಅವರು. ವರ್ಷಿಪಿಂಗ್ ಫೇಲ್ಸ್ ಗಾಡ್ಸ್ ಅಂತ ಹೇಳಿ ಅಂಬೇಡ್ಕರ್ ಅವರನ್ನ ಬಹಳ ತೀವ್ರವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರಿಗೆ ಭಾರತ ರತ್ನ ಕೊಡೋ ಸಂದರ್ಭದಲ್ಲಿ ಈ ಒಂದು ಪುಸ್ತಕವನ್ನು ಹೊರತಂದು ಭಾರತದ ಇತಿಹಾಸದಲ್ಲಿ ಅದರಲ್ಲೂ ಸಹ ಡ್ರಾಫ್ಟಿಂಗ್ ಕಮಿಟಿನಲ್ಲಿ ಏನೇನು ಆಯಿತು ಅಂತೇಳಿ ವ್ಯಂಗ್ಯ ಮಾಡಿರ್ತಕ್ಕಂಥದ್ದು ಅರುಣ್ ಶೌರಿ ಅವರು ಕಾಂಗ್ರೆಸ್ ಪಕ್ಷದವರಲ್ಲ. ಅಂಬೇಡ್ಕರ್ ಅವ್ರಿಗೆ ಯಾಕೆ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಮೀಸಲಾತಿ ಮತ್ತು ಸಂವಿಧಾನದ ಬಗ್ಗೆ ಅವರು ತೆಗೆದುಕೊಂಡಂಥ ನಿಲುವಿಗೆ ಮಾಡಿರ್ತಕ್ಕಂಥದ್ದು. ಸಂವಿಧಾನವನ್ನು ನಾವು ಹೊರತಂದಾಗ 1949ನೇ ಇಸ್ವಿ ನವೆಂಬರ್ 26 ಆ ಸಂದರ್ಭದಲ್ಲಿ ತಂದಾಗ ನವೆಂಬರ್ 30 1949ನೇ ಇಸ್ವಿನಲ್ಲಿ RSSನ ಆರ್ಗನೈಸರ್ ಅಂತೇಳಿ ಏನು ಒಂದು ಮುಖವಾಣಿ ಇದೆ, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಸಂವಿಧಾನದ ವಿರುದ್ಧ ಸಂಘ ಪರಿವಾರದವರು, ಹಿಂದೂ ಮಹಾಸಭಾದವರು ಎಲ್ಲರೂ ಸಹ ಹೇಳ್ತಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ ಯಾವುದೇ ರೀತಿಯ ಭಾರತೀಯತೆ ಅನ್ನೋದಿಲ್ಲ, ಇದರಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರದ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಅಳವಡಿಸಿಕೊಂಡು ಈ ರಾಷ್ಟ್ರಕ್ಕೆ ಅದನ್ನ ಹೇರ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ತೀವ್ರವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆರ್ಗನೈಸರ್ ಪತ್ರಿಕೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಅದರ ಜೊತೆಗೆ 1999ನೇ ಇಸ್ವಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿನವರು ಪ್ರಧಾನಮಂತ್ರಿ ಆದ ನಂತರ ಫೆಬ್ರವರಿ 22, 2000ರಲ್ಲಿ ಆಗೊಂದು ಸಂವಿಧಾನ ಅಂದರೆ constitution review committee justice Venkatachaliah ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ಪರಿಷ್ಕೃತ ಮಾಡಲಿಕ್ಕೋಸ್ಕರ ಒಂದು ಕೆಲಸ, ಒಂದು ಕೈ ಹಾಕ್ತಾರೆ. ಆ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ KR ನಾರಾಯಣರವರು ಇದ್ದಿದ್ದರಿಂದ ಯಾವುದೇ ವಿಚಾರದಲ್ಲಿ ಸಂವಿಧಾನವನ್ನು ರಿವ್ಯೂ ಮಾಡೋದು, ಪರಿಷ್ಕೃತ ಮಾಡಲಿಕ್ಕಂಥ ವಿಚಾರಗಳೇ ಇಲ್ಲ, ಸಂವಿಧಾನ ಯಾರನ್ನೂ ಸಹ ಹಾಳು ಮಾಡಿಲ್ಲ, ಸಂವಿಧಾನವನ್ನು ನಡೆಸ್ಕೊಳ್ತಾ ಇರ್ತಕ್ಕಂಥವ್ರು ಹಾಳು ಮಾಡಿದ್ದಾರೆ ಅಂತೇಳಿ KR ನಾರಾಯಣರವ್ರು ಹೇಳಿ ಅದನ್ನು ತಿರಸ್ಕಾರ ಮಾಡ್ತಾರೆ. ಇಲ್ಲಾಂದ್ರೆ ಆವತ್ತೇ ಇವರು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು.
ಅದರಲ್ಲೂ ಸಹ 2008ನೇ ಇಸ್ವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಘ ಚಾಲಕರಾಗಿರ್ತಕ್ಕಂಥ ಕೆ.ಎ. ಸುದರ್ಶನ್ ರವರು ಬಹಳ ಸ್ಪಷ್ಟವಾಗಿ ಮೀಸಲಾತಿ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ 2019ನೇ ಇಸ್ವಿನಲ್ಲಿ ಅದರಲ್ಲೂ ಸಹ ಕರ್ನಾಟಕ ರಾಜ್ಯದ ಒಬ್ಬ ಮಾಜಿ ಕೇಂದ್ರ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದರು, ನಮಗೆ 400 ಸೀಟ್ ಬರೋ ರೀತಿಯಲ್ಲಿ ನೀವು ನಮಗೆ ಬೆಂಬಲವನ್ನು ಕೊಡಿ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಆದ್ರಿಂದ ಯಾರು ಸಂವಿಧಾನದ ವಿರೋಧವಾಗಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋ ಬದಲು ಭಾರತೀಯ ಜನತಾ ಪಾರ್ಟಿಯವರು ಏನೇನು ಹೇಳಿದ್ದಾರೆ ಅನ್ನೋದು ನೋಡೋದು ಬಹಳ ಮುಖ್ಯ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾರೆ. ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ನ ಮೂಲಕ ಅವರು ಚುನಾವಣೆ ಸ್ಪರ್ಧೆ ಮಾಡಿದಾಗ ಪ್ರಜಾಪ್ರಭುತ್ವದಲ್ಲಿ ಕಾಂಗ್ರೆಸ್ ಪಕ್ಷವು ಸಹ ಅವರ ವಿರುದ್ಧ ಅಭ್ಯರ್ಥಿಯನ್ನು ನಾವು ಇಳಿಸ್ತೇವೆ. ಅಭ್ಯರ್ಥಿನ ಕಣಕ್ಕಿಳಿಸೋದಕ್ಕೆ ಮೊದಲು ಕಡೆ ಗಳಿಗೆಯವರೆಗೂ ಸಹ ಅಂಬೇಡ್ಕರ್ ಅವ್ರನ್ನ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲಿ ತಾವು ಚುನಾವಣೆ ಸ್ಪರ್ಧೆ ಮಾಡಿ ಅಂತ ಹೇಳಿ. ಅವ್ರು ಒಪ್ಪದೇ ಇದ್ದಾಗ ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿನ ಹಾಕ್ತೀವಾಗ ಚುನಾವಣೆ ಸೋಲುತ್ತೆ. ತದನಂತರ ಅದೇ ಮಹಾರಾಷ್ಟ್ರದಿಂದ ರಾಜ್ಯಸಭಾ ಸದಸ್ಯರನ್ನಾಗಿ ಅವ್ರದೇ ಪಕ್ಷದ ಬ್ಯಾನರ್ ಅಡಿಗೆ ಕೇವಲ ಒಬ್ಬರೇ ಒಬ್ಬರು ಶಾಸಕರಿದ್ದರು ಅಂಬೇಡ್ಕರ್ ಅವರ ಬೆಂಬಲಕ್ಕೆ, ಬಾಕಿ ಎಲ್ಲ ಓಟು ಸಹ ಅಂಬೇಡ್ಕರ್ ಅವರ ಹೆಸರಲ್ಲಿ ಅಂಬೇಡ್ಕರ್ ಅವರಿಗೆ ಬೆಂಬಲವನ್ನು ಕೊಟ್ಟು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ. ಸಂವಿಧಾನ ರಚನೆ ಮಾಡೋ ಸಂದರ್ಭದಲ್ಲಿ ಅದರಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿ, ಅಂದರೆ ಡ್ರಾಫ್ಟಿಂಗ್ ಕರಡು ಸಂವಿಧಾನವನ್ನು ರಚನೆ ಮಾಡುವ ಅಧ್ಯಕ್ಷತೆ ಸ್ಥಾನವನ್ನು ಮಹಾತ್ಮ ಗಾಂಧಿಯವರು ಮತ್ತು ಜವಾಹರ್ಲಾಲ್ ನೆಹರೂರವರ ನಿರ್ದೇಶನದ ಮೇಲೆ ಅಂಬೇಡ್ಕರ್ ಅವ್ರನ್ನ ಚೇರ್ಮನ್ ಮಾಡ್ತೀವಿ. ಅವರ ಬಗ್ಗೆ ನಮ್ಗೆ ಒಪ್ಪಿಗೆ ಇರಲಿಲ್ಲ ಅಂದರೆ ನಾವು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾ ಇರಲಿಲ್ಲ. ಅದರ ಜೊತೆಗೆ ಅಂಬೇಡ್ಕರ್ ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗೋದು, ರಾಜ್ಯಸಭಾ ಸದಸ್ಯರಾಗೋದು ಎಲ್ಲ ಕಾಂಗ್ರೆಸ್ ಪಕ್ಷದ ಕಡೆಯಿಂದನೇ. ಅಂಬೇಡ್ಕರ್ ಅವರ ಭಾಷಣ ತಮಗೆ ಹೇಳಿ ಓದ್ಲಿಕ್ಕೆ ಇಚ್ಛೆ ಬೀಳ್ತಾನೆ. ಶುಕ್ರವಾರ 25 ನವೆಂಬರ್ 1949 ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ನಲ್ಲಿ ತಾವು ನೋಡಿದಾಗ ಇದು ಅಧಿಕೃತವಾದ ವರದಿ.